Good morning ma'am, welcome to the taxi ma'am. ಯಾವ ಕಡೆ ಹೋಗ್ಬೇಕು ma'am?
Very good morning. Nagarahole forest ನೋಡಬೇಕು, ದಯವಿಟ್ಟು ಆ ಕಡೆ ಕರ್ಕೊಂಡು ಹೋಗ್ತೀರಾ?
ಹೋ ಶೂರ್ ಮ್ಯಾಮ್, ಡೆಫಿನೆಟ್ಲಿ ಕರ್ಕೊಂಡು ಹೋಗ್ತೇನೆ. ಪ್ಲೀಸ್ ಸೀಟ್ ಬೆಲ್ಟ್ ಹಾಕೊಳ್ಳಿ ma'am.
Thank you, thank you. Vehicle ನಿಮ್ಮದೇನಾ? ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ, ಸೂಪರ್.
ಹಾಂ, ಇಲ್ಲ ಮ್ಯಾಮ್, ನನ್ನದಲ್ಲ, ನಾನು ಬಾಡಿಗೆಗೆ ತೊಗೊಂಡಿದ್ದೀನಿ.
ಹೌದಾ? ಯಾಕೆ ನೀವೇ ಒಂದು ಸ್ವಂತ ತಗೊಳ್ಳೋದಲ್ವಾ?
ಬಂಡವಾಳ ಇಲ್ಲ ಮೇಡಮ್, ಹಾಗಾಗಿ ತೊಗೊಳಕ್ಕಾಗಿಲ್ಲ.
ಯಾಕೆ ಹೀಗೆ ಹೇಳ್ತೀರಿ? ಹಲವಾರು ನಿಗಮಗಳಲ್ಲಿ ಸರ್ಕಾರದಿಂದ ನಿಮ್ಮಂಥ ನಿರುದ್ಯೋಗಿಗಳನ್ನು ಉದ್ಯೋಗಸ್ಥರನ್ನಾಗಿ ಮಾಡಬೇಕು ಅಂತ ಹೇಳಿ ಸ್ವಂತ ಉದ್ಯೋಗ ಸೃಷ್ಟಿ ಮಾಡಿಕೊಳ್ಳಿಕ್ಕೆ ಹಲವಾರು ಯೋಜನೆಗಳನ್ನ ಜಾರಿಗೆ ತಂದಿದೆ. ಅದರ ಪ್ರತಿರೂಪವಾಗಿ ಸಾರಥಿ ಯೋಜನೆಯೂ ಇದೆಯಲ್ಲ, ಯಾಕೆ ನೀವು ಅದರಿಂದ ತಗೊಳ್ಬಾರ್ದೇನು?
ಹಾಂ, ಇದೆ ಇದೆ ಮ್ಯಾಮ್, ಎಲ್ಲ ಯೋಜನೆಯೂ ಇದೆ. ಆದರೆ ಆ ಎಲ್ಲ ಯೋಜನೆಗಳು ನಿಜವಾದ ಫಲಾನುಭವಿಗಳಿಗೆ ಸಿಗುತ್ತೆ ಅಂತ ನಿಮ್ಗೆ ಅನಿಸುತ್ತಾ ಮ್ಯಾಮ್?
ಯಾಕೆ? ಆನ್ಲೈನ್ ಅರ್ಜಿ ಕಾಲ್ ಮಾಡಿದಲ್ಲ, ಹಾಕಿ, ಸಿಗುತ್ತೆ, ಖಂಡಿತ ಸಿಗುತ್ತೆ.
ನೀವು ಅಂದ್ಕೊಂಡಿರೋ ಸುಳ್ಳು ಬಿಡಿ ಮೇಡಮ್. ಯಾಕಂದರೆ ಸಾರಥಿ ಯೋಜನೆಗಳಿಂದ ವೃತ್ತಿಪರ ಚಾಲಕರಿಗೆ ಕೇವಲ 5ರಿಂದ 6%, 7%, ಮ್ಯಾಕ್ಸಿಮಮ್ ಅಂದರೆ 10% ಅಷ್ಟೇ ಸಿಗ್ತಕ್ಕಂಥದ್ದು ಟ್ಯಾಕ್ಸಿಗಳು. 90%ನಷ್ಟು ಜನಪ್ರತಿನಿಧಿಗಳಿಂದ ಓಡಾಡ್ಕೊಂಡು ನಿಂತಿರ್ತಾರಲ್ಲ, ಅವ್ರಿಗೆ ಮಾತ್ರ ಸಿಗುತ್ತೆ ಮೇಡಮ್. ನಮ್ಮಂಥ ವೃತ್ತಿಪರ ಚಾಲಕರಿಗೆ ಸಿಗೋದಿಲ್ಲ ಮೇಡಮ್. ಬೇಕಾದ್ರೆ ನೀವು ಸಮೀಕ್ಷೆ ಮಾಡಿ.
ಹೌದಾ? ಯಪ್ಪಾ, ಎಂತಹ ಘೋರ ಅನ್ಯಾಯ! ಯಾಕೆ ನೀವೆಲ್ಲ ಅದನ್ನು ಪ್ರಶ್ನೆ ಮಾಡೋದಿಲ್ಲ? ಚುನಾವಣಾ ಸಮಯದಲ್ಲಿ ಅವ್ರಿಗೆ ತಕ್ಕ ಪಾಠ ಕಲಿಸ್ಬೇಕಲ್ಲವೇ?
<laughs> ಹೌದು ಮೇಡಮ್, ಚುನಾವಣಾ ಸಮಯ ಬಂದಾಗ ನನ್ನಂಥ ನಿರುದ್ಯೋಗಿಗಳು ಸಾಕಷ್ಟು ಆಶಾಭಾವನೆ ಇಟ್ಕೊಂಡು ನಾವು ಕೆಲಸ ಮಾಡ್ತೀವಿ. ಅಯ್ಯೋ, ನಮಗೆ ಇವರಿಂದ ಅನುಕೂಲ ಆಗುತ್ತೇನೋ ಅಂತ ಹೇಳಿ ಅತಿ ಹೆಚ್ಚು ಓಟ್ ಕೊಡಿಸ್ತಕ್ಕಂಥವ್ರು ನಾವೇ. ಆದರೆ ನಮ್ಮ ಹೆಸರು ಹೇಳ್ಕೊಂಡು ಮುಂದೆ ನಿಂತಿರ್ತಾರಲ್ಲ, ಗೆದ್ದ ಮೇಲೆ ಅವರು ನಮಗೆ ಏನೂ ಕೊಡಿಸೋದಿಲ್ಲ ಮ್ಯಾಮ್. ನಮ್ಗೆ ಯಾವ ಟ್ಯಾಕ್ಸಿ ಕೊಡಿಸ್ತಾರೆ ಹೇಳಿ? ಏನೋ ಇರೋದ್ರಲ್ಲಿ ತೃಪ್ತಿ ಪಡಬೇಕಲ್ವೇ? ಸೊ ಹೇಗೋ ಜೀವನ ನಡೀತಾ ಇದೆ.
ಹೀಗಾದ್ರೆ ಏನ್ರಿ, ತುಂಬ ತುಂಬ ಘೋರ ಅನ್ಯಾಯ ಮಾಡ್ತಾ ಇದ್ದಾರೆ ಸರ್ಕಾರಗಳು. ನೀವು ಹೇಳೋ ಪ್ರಕಾರ ಅತಿ ಹೆಚ್ಚು ಎಲ್ಲ ಸಾರಥಿ ಯೋಜನೆಯ ಟ್ಯಾಕ್ಸಿಗಳೆಲ್ಲ ವೃತ್ತಿಪರ ಚಾಲಕರಲ್ದಿದ್ದವ್ರಿಗೆ ಸಿಗ್ತಾ ಇದೆಯೇನು?
ಖಂಡಿತ ಮ್ಯಾಮ್, ನೀವು ಹೇಳೋದು ಸರಿ ಇದೆ. ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ವರ್ಷದಲ್ಲಿ ಎಷ್ಟು ಟ್ಯಾಕ್ಸಿ ಕೊಟ್ಟಿರ್ತಾರೆ, ಅದರ ಡೀಟೇಲ್ಸನ್ನು ನೀವು ತಗೊಂಡು ನೋಡಿ. ಅತಿ ಹೆಚ್ಚು ಜನರಿಗೆ ಕ್ವಾಲಿಫಿಕೇಷನ್ ಇರೋದಿಲ್ಲ ತಗೊಳ್ಳೋದಕ್ಕೆ. ಸೊ ಆದ್ರೂ ಅವ್ರಿಗೆ ಸಿಕ್ಕಿರುತ್ತೆ. ಇದು ನಾಗರಿಕ ಸಮಾಜ. ನಮ್ಮಂಥ ನಿರುದ್ಯೋಗಿಗಳು ಏನು ಮಾಡಬೇಕು ಮ್ಯಾಮ್?
ಹೋ ಸಾರಿ, ನನಗೆ ಗೊತ್ತಿರಲಿಲ್ಲ ನೀವು ಇಷ್ಟೊಂದು ಕಷ್ಟದಲ್ಲಿ ಇರ್ತೀರಿ ಅಂತ. ನಿಮ್ಮ ಬದುಕನ್ನ ಕಟ್ಕೊಳ್ಳಿಕ್ಕೆ ನೀವು ಬೇರೆಯವ್ರ ಗಾಡಿ ಇಸ್ಕೊಂಡು ಓಡಿಸಿ ಅದರಲ್ಲಿ ಖರ್ಚುಗಳನ್ನೆಲ್ಲ ಕಳೆದು ನಿಮ್ಮ ಬದುಕನ್ನು ಕಟ್ಕೊಳ್ತೀರಿ. ಕಾಯಕ ಜೀವಿಗಳು ನೀವು. ನಮ್ಮಂಥವ್ರನ್ನ ನಿಸ್ವಾರ್ಥವಾಗಿ ಕರ್ಕೊಂಡು ಹೋಗ್ತೀರಿ, ಕರ್ಕೊಂಡು ಬರ್ತೀರಿ, ಸೇಫಾಗಿ ಕರ್ಕೊಂಡು ಬಂದ್ಬಿಡ್ತೀರಿ. ನಿಮ್ಮಂಥವ್ರಿಗೆ ಸರ್ಕಾರದಿಂದ ಯಾವುದೇ ಸೌಲಭ್ಯಗಳು ಸಿಗ್ತಾ ಇರ್ತಕ್ಕಂಥದ್ದು ತುಂಬ ತುಂಬ ಬೇಸರದ ಸಂಗತಿ. ಇಲ್ಲ, ನೀವು ಇದರ ವಿರುದ್ಧ ಸಿಡಿದೇಳಬೇಕು. ಸಿಡಿದೆದ್ದು ನಿಮ್ಮ ಅನುಕೂಲಕ್ಕೆ ಬರ್ತಕ್ಕಂಥವ್ರನ್ನ ನೀವು ಗೆಲ್ಲಿಸ್ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ನೀವು ಕೆಲಸ ಮಾಡ್ರಪ್ಪ.
ಏನು ಕೆಲಸ ಮಾಡಬೇಕೋ ಬೇಡವೋ ನಮಗಂತೂ ಗೊತ್ತಿಲ್ಲ ಮೇಡಮ್. ನಾವು ಕೆಲಸ ಮಾಡಿಕೊಂಡು ಹೋಗಿ ಸುಸ್ತಾಗಿ ಮನೆಯಲ್ಲಿ ಒಂದು ದಿನ ರೆಸ್ಟ್ ತಗೊಂಡಿರ್ತೀವಲ್ಲ, ಅದಷ್ಟೇ ನಮಗೆ ಪ್ರಪಂಚ. ಸೊ ಇದರಲ್ಲೇ ಜೀವನ ಕಳಿಬೇಕಾಗತ್ತೆ. ನಮ್ಮನ್ನು ಯಾರು ನೋಡ್ತಾರೆ? ಸೊ ಹಾಗಾಗಿ ನಮ್ಮ ವೃತ್ತಿಯನ್ನು ನಾವು ಗೌರವಿಸ್ತೀವಿ, ಎಲ್ಲರನ್ನ ಗೌರವಿಸ್ತೀವಿ. ನೀವೇ ನಮಗೆ ದೇವರು, ನೀವೇ ನಮಗೆ MLA, MP ಎಲ್ಲರೂ. ನಾವು ಕೆಲಸ ಮಾಡೋದಕ್ಕೆ ತಕ್ಕನಾದಂಥ ಪ್ರತಿಫಲ ನೀವು ಕೊಡ್ತೀರಿ. ನೀವೇ ನಮಗೆಲ್ಲ madam. Thank you madam. Okay, ಹೊರಡೋಣ. Thank you.